ಹ್ಮ್
ಮತ್ತೆ ನಾವು we have restocked ಅಲ್ಲ. I am so happy, ಯಾಕಂದ್ರೆ ಎಷ್ಟು ಕಸ್ಟಮರ್ಸ್ ಕೇಳ್ತಾ ಇದ್ರು ಈ ಸ್ಯಾರಿನ ಅಂತ ಹೇಳಿದ್ರೆ ತುಂಬಾ ಜನ.
yeah ಯಾಕಂದ್ರೆ ಹೌದು ಹೌದು
ಆಕ್ಚುಲಿ ನಂಗೂ ಬಹಳ ಇಷ್ಟ ಆಯ್ತು ಈ ಸ್ಯಾರಿ. ಯಾಕೆ ಗೊತ್ತಾ? Because of the pattern and the fabric.
pattern, yes.
And look at this, oh my God, this is just so beautiful.
ಮತ್ತೆ ಇದ್ರಲ್ಲಿ ಇನ್ನೊಂದು ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ ಸ್ಮಾಲ್ ಸ್ಮಾಲ್ ಪ್ಲಾಸ್ಟಿಕ್ ಮಿರರ್ ಅನ್ನ ಕೊಟ್ಟಿದ್ದಾರೆ. ಇದು actually original mirror ಅಲ್ಲ.
Exactly,
So new born baby ಇದೆ ಅಂತ ಅನ್ನೋರಿಗೆ ಒರಿಜಿನಲ್ ಮಿರರ್ ಇರುವಂತ ಸ್ಯಾರಿ ಸ್ವಲ್ಪ ಭಯ ಪಡ್ತಾರೆ ವೇರ್ ಮಾಡ್ಲಿಕ್ಕೆ.
this is the highlights of the saree. Hmm exactly,
ಅಂದ್ರೆ ಸ್ಯಾರಿ ಉಡ್ಲಿಕ್ಕೆ ತುಂಬಾ ಭಯ ಪಡ್ತಾರೆ, because ಅದು ಗ್ಲಾಸ್ ಇದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ.
yes, exactly.
ಮತ್ತೆ ಇದು ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ ತುಂಬಾ ಸಿಂಪಲ್, ಈಸಿ ಟು ಕ್ಯಾರಿ. ಯಾವ್ದನ ಫಂಕ್ಷನ್ ಇದೆ ಅಂದ್ರೆ ಉಟ್ಕೋಬಹುದು, ಪೂಜೆ ಇದೆ ಅಂದ್ರೆ ಉಟ್ಕೋಬಹುದು, ಕೆಲ್ಸಕ್ಕೂ ಕೂಡ ಉಟ್ಕೋಬಹುದು. C
See, so easy to drape.
ಹೌದು. ಸೊ ಇದ್ರಲ್ಲಿ ಕಲರ್ ಕಾಂಬಿನೇಷನ್ಸ್ ತೋರಿಸ್ತಾ ಹೋಗ್ತೀನಿ.
ನೋಡ್ತಾ ಹೋಗೋಣ.
ಸೊ ಈ ಬಾರಿ ಕೂಡ ಎರಡು ನಾಲ್ಕು ಆರು ಆರು ಬಂಡ್ಲು ತರಿಸಿದ್ದೀನಿ.
ಹ್ಮ್
ಇದು ರೀಸ್ಟಾಕ್ ಆಗಿದೆ. ತುಂಬಾ ಜನ ಬೇಜಾರ್ ಮಾಡ್ಕೊಳ್ತಿದ್ರು ರೀಸ್ಟಾಕ್ ಮಾಡಿ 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 ಅಂತ.
ಎಸ್ ಎಸ್ ಎಸ್
ಸೊ ಇದು ನೋಡಿ, ಇದು ಬಂದು ಪರ್ಪಲ್ ಕಲರ್ ಅಥವಾ ವೈನ್ ಮಿಕ್ಸ್ ಆಗಿ ಬಂದಿರುವಂತಹ ಕಲರ್.
ಎಕ್ಸಾಕ್ಟ್ಲಿ
ಇದು ಬಂದು ಬ್ಲ್ಯಾಕ್ ಶೇಡ್. ಬ್ಲ್ಯಾಕ್ ಶೇಡ್ ಅಲ್ಲಂತೂ ಸಿಕ್ಕಾಪಟ್ಟೆ ಕೇಳಿದ್ರು ಎಲ್ಲರೂ.
ಕೇಳ್ತಾ ಇದ್ರಿ. ಎಸ್
ಸೊ ಹಾಗೆ ಮಧ್ಯ ಮಧ್ಯ ಇಲ್ಲಿ ಮಿರರ್ ಕಾಣಿಸ್ತಿರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ ಅದು.
ಎಸ್ ಅದು ಬಾಂದಿನಿ ಅಂಡ್ ಕಲಂಕಾರಿ ಎಸ್ ಕಾಂಬಿನೇಷನ್ ಅಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿದೆ.
ಸೊ ನೆಕ್ಸ್ಟ್ ಕಲಂಕಾರಿ ಪ್ರಿಂಟ್ ಎಲ್ಲ ಮಿಕ್ಸ್ ಆಗಿದೆ, ವಾರೇಲಿ ಪ್ರಿಂಟ್. ಹೌದು, ಇದು ನೆಕ್ಸ್ಟ್ ಬಂದು ಬ್ಲೂ, ಗ್ರೇ, ಯಾವುದು ಗ್ರೀನ್, ಆ ನಂತರ ನಾನು ವೇರ್ ಮಾಡಿರುವಂತಹ ಯೆಲ್ಲೋ ಸ್ಯಾರಿ.
ಗ್ರೇಯಿಶ್ ಬ್ಲೂ ಅಲ್ಲ, mustard yellow.
So ಇದರಲ್ಲಿ ಬೆಸ್ಟ್ ಪಾರ್ಟ್ ಹೇಳ್ತೀನಿ ನೋಡಿ. ನಾನು ಒಂದು ಸ್ಯಾರಿಯನ್ನ ಓಪನ್ ಮಾಡಿ ತೋರಿಸ್ತೀನಿ, ಆಯ್ತಾ?
Beautiful black saree with a Kalamkari work. So so beautiful,
okay, so ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ. ನಾನು ಹೇಳದ್ನಲ್ಲ, ಕಾಂಬಿನೇಷನ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ.
ತುಂಬಾ ಚೆನ್ನಾಗಿದೆ.
ಅದರಲ್ಲೂ ಎಸ್ಪೆಷಲಿ ಬ್ಲ್ಯಾಕ್ ಏನಿದೆ ಇದು ತುಂಬಾ ಸೋಬರ್ ಆಗಿ ಕಾಣಿಸುತ್ತೆ. ಸೊ ತುಂಬಾ ಜನ ಕೇಳ್ತಿದ್ರು ಬ್ಲ್ಯಾಕ್ನ, ಹಾಗೆ ಯೆಲ್ಲೋ ಕಲರ್ ತುಂಬಾ ಡಿಮ್ಯಾಂಡ್ ಇತ್ತು. ಸೊ ಈ ಬಾರಿ ಮತ್ತೆ ರೀಸ್ಟಾಕ್ ಆಗಿದೆ.
Exactly, yeah,
ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ.
yes
screen ಮೇಲೆ ನಂಬರ್ ಕೊಟ್ಟಿದ್ದೀನಿ. ಹಾಗೆ ಇದ್ರ ಪ್ಲಸ್ ಪಾಯಿಂಟ್ ಬ್ಲೌಸ್ ಅನ್ನ ತೋರಿಸ್ತೀನಿ.
yes.
Almost same ನಿಮಗೆ ಸಿಕ್ಸ್ ಪಾಯಿಂಟ್ ತ್ರೀ ಮೀಟರ್ಸ್ ಬರುತ್ತೆ ಸ್ನೇಹಿತರೆ ಸ್ಯಾರಿ. ಸೊ ಬ್ಲೌಸ್ ನೋಡಿ, ಇದು ಬ್ಲೌಸ್ ಡಿಫ್ರೆಂಟ್ ಆಗಿದೆ,
ಅದ್ರ ಜೊತೆ ಬ್ಲೌಸ್ ನೋಡಿ. ಏನಂದ್ರೆ ಈ ಎಸ್ ಈ ಸ್ಯಾರಿ ಯಾಕೆ ಬೈ ಮಾಡಬೇಕು ಅಂತ ಒಂದೇ ಒಂದು ಸೆಂಟೆನ್ಸ್ ಅಲ್ಲಿ ಹೇಳ್ಬಿಡ್ತೀನಿ. One mark answer. Bandhani, Kalamkari and Warli art, ಈ ಮೂರು ಮಿಕ್ಸ್ಚರ್ ಆಗಿರುವಂತಹ ಸ್ಯಾರಿ.
Kalamkari ಎಲ್ಲ
ಸೊ ಇಷ್ಟ ಆದ್ರೆ ತಡ ಮಾಡಬೇಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಬುಕ್ ಮಾಡ್ಕೊಳ್ಳಿ.
ವಿತ್ ಟ್ಯಾಸಲ್ ಸಹ ಇದೆ ಸ್ಯಾರಿಗೆ.
ಹೌದು, ಮತ್ತೆ ನಾನು ಹೇಳ್ದಂಗೆ easy to drape, easy to carry, ಆರಾಮ್ಸೆ ವೇರ್ ಮಾಡ್ಬೋದು.
drape. ಹ್ಮ್
ಮತ್ತೆ ತುಂಬಾ ಗಾಡಿ ಅನ್ಸೋದಿಲ್ಲ ಸ್ಯಾರಿ, ಸ್ಲಿಮ್ ಲುಕ್ ಕೊಡುತ್ತೆ, ಸ್ಲಿಮ್ ಫಿಟ್ ಲುಕ್ ಬರುತ್ತೆ.
ಎಸ್ ಎಕ್ಸಾಕ್ಟ್ಲಿ. ಈಗ ನೋಡಿ ನಮ್ಮಕ್ಕ ಎಷ್ಟು ಚೆನ್ನಾಗಿ ಕಾಣ್ತಾ ಸ್ಲಿಮ್ ಆಗಿ, ಹಾಗೆ ನಿಮ್ಗೂ ಸ್ಲಿಮ್ ಲುಕ್ ಕಾಣುತ್ತೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Okay, thank you.